Zerodha ಅಂತ ಏನೋ ಒಂದು ದೊಡ್ಡ ಕಂಪ್ನಿ ಇದೆ, ಅದರ ಫೌಂಡರ್ ಮತ್ತು ಕೋ ಫೌಂಡರ್. ಬಟ್ ಚಿಕ್ಕವರಿದ್ದಾಗ ಇವ್ರಿಗೆ ಅನ್ಸಿತ್ತು, ನನ್ನ ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ, ಏನಾದರೂ ಮಾಡೋಣ ಅಂತ. ಎಂಥ ಒಂದು ವಿಪರ್ಯಾಸ.
ಅಮ್ಮ ನೀ ಯಾಕೆ ಇಷ್ಟೊಂದು ಕಷ್ಟಪಡ್ತೀಯ, ನಂಗೆ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ.
ಓಕೆ.
ನಾನು ಕೂತ್ಕೊಂಡು ಅತ್ತಿದ್ದೀನಿ ಅವತ್ತು. ಅವನು ಹಾಗಾದರೆ ಎರಡನೇವನಂತೂ ಸ್ಕೂಲ್ಗೆ ಹೋಗೋಕ್ಕೆ ರೆಡಿ ಇರಲಿಲ್ಲ. ನಾನು ಇಂಟರ್ನ್ ಏನು ಮಾಡೋಕ್ಕೆ ಶುರು ಮಾಡಿದೆ ಅಂದರೆ, ನಾನೇ ಏನಾದ್ರು ಒಂದು ಬಿಸ್ನೆಸ್ ಎಸ್ಟಾಬ್ಲಿಷ್ ಮಾಡಿ ಇಡ್ತೀನಿ ಅಂತ.
ಓಕೆ, ಮಕ್ಕಳೇನೋ ಉದ್ಧಾರ ಆಗದೆ ಇದ್ರೆ ಇದನ್ನು ಹೆಲ್ಪ್ ಆಗಲಿ ಅಂತ ನೋಡಿ.
ಹ್ಞೂ ಹ್ಞೂ ಆಮೇಲೆ ನಮ್ಮ ಅಕ್ಕಂದ್ರುಗಳು ಇವಳು ಬಿಸ್ನೆಸ್ ಮಾಡ್ತಾಳಂತೆ ಅಂತ ಜೋರಾಗಿ ಹಾಸ್ಯ, ಹೂವಾಡ್ಗಿತ್ತಿ ಅಂತೆಲ್ಲ ಹಾಸ್ಯ ಮಾಡೋರು. ನನ್ನ ಶಪಥ ಮಾಡ್ಕೊಂಬಿಟ್ಟಿದ್ದೆ ನಾನು ಮಾಡೇ ಮಾಡ್ತೀನಿ ಅಂತ, because of my sons. Okay, ಇಲ್ಲಾಂದಿದ್ರೆ ನಾನು ನೆಮ್ಮದಿಯಾಗಿ ಬದುಕ್ತಾ ಇದ್ದೆ. ಫ್ಲವರ್ ಎಲ್ಲ ಹಾಕ್ದೆ 2000 ರೂಪಾಯಿಂದು, ಯಾರೂ ಬರಲಿಲ್ಲ ತೊಗೊಂಡೋಗೋಕ್ಕೆ, ಬಿಸ್ನೆಸ್ ಆಗಲಿಲ್ಲ. ಸೊ ಇವರು ಫ್ಲವರ್ ಡೆಕೋರೇಟರ್ಸ್ ಹೇಳಿದ್ರು, ಈ ಶನಿವಾರ ಭಾನುವಾರ ಬಿಸ್ನೆಸ್ ಆಗುತ್ತೆ ಅಂತ. ಶನಿವಾರ ಒಂದು 5,000 ರೂಪಾಯಿ ಆಯಿತು. ಅವಾಗ ಒಂಚೂರು ನನ್ನ ಮನಸ್ಸು. ಆಮೇಲೆ ಭಾನುವಾರ ನೋಡಿದ್ರೆ 14,000 ಆಯಿತು. ನಾನು ವಿಪ್ರೋನವರೇ ಕಾರಣ ನನಗೆ ಈವೆಂಟ್ ಆರ್ಗನೈಸರ್ ಆಗೋಕ್ಕೆ. ಅವರೇ ನನಗೆ ನೀವು ಇದು ಮಾಡಿ, ಮ್ಯೂಸಿಕ್ ಆರ್ಗನೈಸ್ ಮಾಡಿ, ಅದು ಮಾಡಿ. ಸಿ, ಮ್ಯೂಸಿಕ್ ಆರ್ಗನೈಸ್ ಮಾಡೋಕ್ಕೆ ಬರುತ್ತೆ, ಬ್ಯಾಕ್ ಡ್ರಾಪ್ ಅರೇಂಜ್ ಮಾಡೋಕ್ಕೆ ಬರುತ್ತೆ, ಸ್ಟೇಜ್ ನಾನೇ ಹಾಕಿಸ್ಬೋದಲ್ವ ಅಂತ ಹೇಳಿ ಸ್ಟೇಜು ನಾನೇ ಅರೇಂಜ್ ಮಾಡುವೆ.
Welcome back ಸ್ನೇಹಿತರೆ, ನಮ್ಮ ಜೊತೆಗೆ ರೇವತಿ ಕಾಮತ್ ಅವರಿದ್ದಾರೆ. ರೇವತಿ ಕಾಮತ್ ಅವ್ರ ಬಗ್ಗೆ ನಾವು ಆಲ್ರೆಡಿ ಒಂದ್ಸಲ ಮಾತಾಡಿದ್ದೀವಿ. ಅವರು ಎನ್ವಿರಾನ್ಮೆಂಟಲಿಸ್ಟ್ ಅನ್ನೋದು, ಅಂದರೆ ಪರಿಸರವಾದಿ, ಸಮಾಜ ಸೇವಕಿ ಅನ್ನೋದು ಒಂದು ಟ್ಯಾಗ್. ಆದರೆ ಅವರು ಅವ್ರ ಲೈಫನ್ನು ಸುಮ್ಮನೆ ಗಮನಿಸ್ಕೊಂಡು ಬಂದರೆ ಒಂದು ಮಧ್ಯಮ ವರ್ಗದ ಕುಟುಂಬ, ಶೃಂಗೇರಿಯವರಲ್ಲ ಬೇಸಿಕಲಿ ನೀವು?
ನಮ್ಮ ತಂದೆ ಶೃಂಗೇರಿಲಿ ಕೆಲಸ ಮಾಡ್ತಾಯಿದ್ರು,
ನಿಮ್ಮ ತಂದೆ ಶೃಂಗೇರಿಯವರು. ಹಾಂ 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 ನಿಮ್ಮ ತಂದೆ ಶೃಂಗೇರಿ ಕೆಲಸ ಮಾಡ್ತಿದ್ರು, ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ರು.
ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದರು.
ಆಮೇಲೆ ಅವ್ರು ಬೆಂಗಳೂರಿಗೆ ಬಂದು ಸೆಟ್ಲ್ ಆದಮೇಲೆ ಅವರೊಂದು ಮಧ್ಯಮ ವರ್ಗದ ಕುಟುಂಬದ ಜವಾಬ್ದಾರಿ ತೆಗೆದುಕೊಂಡು, ಅಂದರೆ ಅವ್ರಿಗನ್ಸುತ್ತೆ ಮಕ್ಕಳು, ನನ್ನ ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ ಅಂಥೇಳಿ. ನೋಡಿ, ಅವ್ರ ಮಕ್ಕಳು ಇವತ್ತು ಜೆರೋಧಾ ಫೌಂಡೇಶನ್, ಜೆರೋಧಾ ಅಂತ ಏನೋ ಒಂದು ದೊಡ್ಡ ಕಂಪ್ನಿ ಇದೆ, ಅದರ ಫೌಂಡರ್ ಮತ್ತು ಕೋ ಫೌಂಡರ್. ಅವರು ಆಸ್ತಿ ಬಗ್ಗೆ ಏನು ಹೇಳೋದು ಬೇಕಾಗಿಲ್ಲ, ನಿಮ್ಗೆ ಗೊತ್ತಾಗುತ್ತೆ. ಅಂಥ ಒಂದು ಕಂಪ್ನಿನ ಅವ್ರ ಮಕ್ಕಳು ಕಟ್ಟಿ ಬೆಳೆಸಿದ್ದಾರೆ. ಬಟ್ ಚಿಕ್ಕವರಿದ್ದಾಗ ಇವ್ರಿಗೆ ಅನ್ಸಿತ್ತು, ನನ್ನ ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ, ಏನಾದರೂ ಮಾಡೋಣ ಅಂತ. ಎಂಥ ಒಂದು ವಿಪರ್ಯಾಸ. ಯಾಕೆ ಹಂಗೆ ಅನ್ಸಿತ್ತು ನಿಮಗೆ?
ಸಿ, ದೊಡ್ಡವನು ಲೈಕ್ ಚೂರು ಇಷ್ಟ ಇರಲಿಲ್ಲ ಅವ್ರಿಗೆ ಓದೋದ್ರ ಬಗ್ಗೆ. ಸೊ ದೊಡ್ಡವನು ಹೋಗ್ಲಿ ಅಂದರೆ ಎರಡನೇವನು ಬೆಳೀತಾ ಬೆಳೀತಾ ಅದು ಅವನಿಗೂ ಇಷ್ಟ ಇಲ್ಲ.
ಓಕೆ.
ಸೊ ನನಗೆ ಎಲ್ಲ ನಮ್ಮ ಅಕ್ಕನ ಮಕ್ಳುಗಳೆಲ್ಲ ಎಲ್ಲ ಹೈಲಿ ಎಜುಕೇಟೆಡ್ಸ್ ಎಲ್ಲರೂ. ನನ್ನ ಮಕ್ಳಿಗೆ ಓದೋದ್ರಲ್ಲಿ ಇಲ್ಲ ಅಂದ್ರೆ ಇವ್ರು ಏನಪ್ಪ ಮಾಡ್ತಾರೆ ಇನ್ನು ಇವ್ರುಗಳೇನು, ನಾವು ಈಗ ನಾವೇನು ರಿಚ್ ಅಲ್ಲ, ನಾವೇನು ಆಸ್ತಿ ಮಾಡಿಟ್ಟಿಲ್ಲ ಮಕ್ಕಳಿಗೆ, ನಾವೆಲ್ಲ ಹಾನೆಸ್ಟ್ ಪೀಪಲ್. ನಮ್ಮ husband he was so honest, ಬ್ಯಾಂಕಿಂಗಲ್ಲಿ ತುಂಬ ಸರ್ವಿಸ್ ಮಾಡಿದ್ದಾರೆ ಅವ್ರು, ತುಂಬ ಬಡ ಬಗ್ಗರಿಗೆ ಎಲ್ಲ ಹೆಲ್ಪ್ ಮಾಡಿದ್ದಾರೆ ಬ್ಯಾಂಕಿಂಗ್ ಸರ್ವಿಸಲ್ಲಿ. ನಾವೇನು ಅನ್ಯಾಯ ದುಡ್ಡಂತಲೂ ಖಂಡಿತ ಇಲ್ಲ. ಈ ಗೌರ್ಮೆಂಟಲ್ಲಿ ಲಂಚ ಹೊಡೆದು ಹೊಡೆದು ಮನೆ ಕಟ್ಟಿ ಮಾಡಿ ಮಾಡ್ತಾರಲ್ಲ, ಸೊ ನಮಗೇನೂ ಇಲ್ಲ. ಈಗ ನನ್ನ ಮಕ್ಳುಗಳ ಮುಂದೆ ಫ್ಯೂಚರ್ ಏನು, ಅಂತ ನನಗೆ ಒಂದು ವರಿ ಸ್ಟಾರ್ಟ್ ಆಯಿತು. ನಾನು ಒಂದು ಸಂಗೀತದ ಹೇಳ್ಕೊಡ್ತಾ ಇದ್ದೆ ಮನೇಲಿ, ಒಂದು ವೀಣಾ ಕ್ಲಾಸಸ್ ನಡೆಸ್ತಾ ಇದ್ದೆ, ಸಂಗೀತ ಹೇಳ್ಕೊಡ್ತಾ ಇದ್ದೆ. ಏನೋ ಒಂದು 5-10 ಸಾವಿರ, 15,000 ಪರ್ ಮಂತ್ ಅರ್ನ್ ಮಾಡ್ತಾ ಇದ್ದೆ.
ದುಡಿತಾ ಇದ್ರಿ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಲೈಕ್ ನಮ್ಮ ಹಸ್ಬೆಂಡ್ ಒಂದು 25,000 30,000 ಸಂಬಳ.
ಹ್ಞೂ ಹ್ಞೂ
ಸೊ ಬೆಂಗಳೂರಿನಲ್ಲಿ ಜೀವನ ಎಲ್ಲ ನಿಮ್ಗೆ ಗೊತ್ತಿದೆ.
ಹ್ಞೂ
ಆಮೇಲೆ ನಾನು ಯೋಚನೆ ಮಾಡ್ತಾ ಇದ್ದೆ, ಈ ನನ್ನ ಮಕ್ಕಳುಗಳು ಓದಲ್ಲ ಅಲ್ಲ, ನಾನು ಏನಾದರೂ ಮಾಡಬೇಕಲ್ಲ ಅಂತ. ಯಾರೋ ಒಬ್ಬರು ಹೇಳಿದ್ರು ಫ್ಲವರ್ ಬಿಸ್ನೆಸ್ಸು ತುಂಬ ಕೋಟಿಗಟ್ಟಲೆ ಮಾಡ್ಬೋದು ಅಂತ. ಸೊ ನಾನು ಅದ್ರ ಬಗ್ಗೆ ಯೋಚನೆ ಮಾಡಿ ಶುರು ಮಾಡಿಕೊಂಡೆ.
ಮೇಡಮ್, ನಿಮ್ಮ ಮಕ್ಕಳು ಓದ್ತಾ ಇರಲಿಲ್ಲ ಅಂದರೆ ಅವ್ರು ಏನು ಅಕಾಡೆಮಿಕ್ಸಲ್ಲಿ ಚೆನ್ನಾಗಿರ್ಲಿಲ್ವಾ ಅಥವಾ ಅವರು ಸ್ಕೂಲ್ಗೆ ಹೋಗ್ತಿರ್ಲಿಲ್ವಾ? ಏನು, ಯಾಕೆ ಹಂಗಂತ ಇದ್ರ?
ಸ್ಕೂಲಿಗೆ ಕಳಿಸ್ತಾ ಇದ್ದೆ.
ಹಾಂ,
ಸ್ಕೂಲ್ಗೆಲ್ಲ ನಾನು ಹೌಸ್ ವೈಫು, ನಾನೆಲ್ಲೂ ಮನೆ ಬಿಟ್ಟೇ ಹೋಗ್ತಾ ಇರಲಿಲ್ಲ.
ಓಕೆ,
ಸ್ಕೂಲಿಗೆ ಕಳಿಸುವೆ, ಅವ್ರ ಹೋಮ್ವರ್ಕ್ ಎಲ್ಲ ಕೊಡೋರಲ್ಲ ಸ್ಕೂಲಲ್ಲಿ, ಅಲ್ಲ ಹಿಂದಿನ ದಿನ ನಾನು ಕೂತ್ಕೊಂಡು ಕಷ್ಟಪಟ್ಟು ಅದನ್ನು ಮಾಡಿಸುವೆ.
ಅದನ್ನ ಮಾಡ್ತಿರ್ಲಿಲ್ಲ ಅವರು.
ಆಮೇಲೆ ಇದ್ದಕ್ಕಿದ್ದಾಗೆ ಸ್ಕೂಲ್ಗೆ ಹೋಗಲ್ಲ ಅಂತ ಹಠ ಮಾಡೋದು, ಆಮೇಲೆ ನಾನು ಬಲವಂತವಾಗಿ ಕಳಿಸೋದು. ಆ ಸ್ಕೂಲಲ್ಲಿ ಹೋದರೆ ಅಲ್ಲಿ ಹೋಗಿ
ಮೇಡಮ್, ಇದು ಮನೆ ಮನೆಯ ಕಥೆ ಇದು. ಇವತ್ತಿನ ಎಲ್ಲ ತಾಯಂದಿರು ಇದೇ ಥರ ಯೋಚನೆ ಮಾಡ್ತಾರೆ. ಎಲ್ಲ ಮಕ್ಕಳು ಹಿಂಗೆ ಇರ್ತಾರೆ, ಅನಿವಾರ್ಯವಾಗಿ ಹೋಮ್ವರ್ಕ್ ಮಾಡ್ತಾರೆ. ಯಾರು ಇಷ್ಟಪಟ್ಟು ಮಾಡಲ್ಲ. 1% ಅದು 2% ಜನ ಇರ್ಬೋದು ಆ ಥರ ಮಕ್ಕಳು. So there is nothing ಏನೋ ವೆರಿ
ಈಗ ನಾನು ತುಂಬ ಬಲವಂತ ಮಾಡೋದ್ರಿಂದ ನನ್ನ ಮಕ್ಕಳಿಗೆ ನಾನು ಇಂಟ್ರೆಸ್ಟ್ ಹುಟ್ಸೋಕ್ಕೆ ಸಾಧ್ಯ ಇಲ್ಲ.
ಕರೆಕ್ಟ್.
7ನೇ ಕ್ಲಾಸಲ್ಲಿ ನನ್ನ ದೊಡ್ಡ ಮಗ ಬಂದು ಹೇಳ್ದ, ಅಮ್ಮ ನೀ ಯಾಕೆ ಇಷ್ಟೊಂದು ಕಷ್ಟಪಡ್ತೀಯ, ನಂಗೆ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ.
ಓಕೆ.
ನಾನು ಕೂತ್ಕೊಂಡು ಅತ್ತಿದ್ದೀನಿ ಅವತ್ತು.
ಹ್ಞೂ ಓಕೆ <laughs>
ಹಿಂಗೆ ಡೈರೆಕ್ಟಾಗಿ ಹೇಳ್ತಾ ಇದ್ದಾನಲ್ಲಪ್ಪ, ಏನಪ್ಪ ಮಾಡೋದು.
ಓಕೆ.
ದೊಡ್ಡವನು ಎರಡನೇವನು, ಅವನು ಹಾಗಾದರೆ ಎರಡನೇವನಂತೂ ಸ್ಕೂಲ್ಗೆ ಹೋಗೋಕ್ಕೆ ರೆಡಿ ಇರಲಿಲ್ಲ.
ಹ್ಞೂ
Nikhil Kamath ಇವತ್ತಿನ ದಿನ ಲಕ್ಷ ಕೋಟ್ಯಾಂತರ ಜನ ಅವನ ಫ್ಯಾನ್ಗಳು. ಯೋಚನೆ ಮಾಡಿ, ಈ ಥರ ಯಾರು ಏನು ಬೇಕಾದ್ರೂ ಆಗ್ಬೋದು.
ಆಗ್ಬೋದು ಅಲ್ವಾ?
ಅದಕ್ಕೇನೆ ಮಕ್ಕಳಲ್ಲಿ ಎಂತೂಸಿಯಾಸಮ್ನ ನಾವು ಕೊಲ್ಬಾರ್ದು. ನಾನೊಂದು ತುಂಬ ದೊಡ್ಡ ಉದಾಹರಣೆ ಅದಕ್ಕೆ. ಎಂತೂಸಿಯಾಸಮ್ ಕೊಂದ್ಬಿಟ್ಟು ನೀನು ಯೂಸ್ಲೆಸ್ಸು, ನಿಂಗೇನು ಮಾಡೋಕ್ಕಿದಿಲ್ಲ. ನಾನು ಇಂಟರ್ನ್ ಏನು ಮಾಡೋಕ್ಕೆ ಶುರು ಮಾಡಿದೆ ಅಂದರೆ, ನಾನೇನಾದ್ರು ಒಂದು ಬಿಸ್ನೆಸ್ ಎಸ್ಟಾಬ್ಲಿಷ್ ಮಾಡಿ ಇಡ್ತೀನಿ ಅಂತ.
ಓಕೆ, ಮಕ್ಕಳೇನೋ ಉದ್ಧಾರ ಆಗದೆ ಇದ್ರೆ ಇದನ್ನು ಹೆಲ್ಪ್ ಆಗಲಿ ಅಂತ ನೋಡಿ. ಹ್ಞೂ
ಅದಕ್ಕೆ ಅವ್ರು 10th ಸ್ಟ್ಯಾಂಡರ್ಡಲ್ಲಿದ್ದ, ಇವನು ಥರ್ಡ್ ಸ್ಟ್ಯಾಂಡರ್ಡಲ್ಲಿದ್ದ. ಆ ಟೈಮಲ್ಲಿ ನನ್ನ ತಲೆಗೆ ಒಂದು ಇದು ಬಿಸ್ನೆಸ್ದು ಹುಳ ಹೋಗ್ತು. ಆಮೇಲೆ ಇವನು PUCನಲ್ಲಿದ್ದಾಗಂತೂ ನಂಗೆ ಗೊತ್ತಾಯ್ತು ತುಂಬ ಡಿಸಪಾಯಿಂಟ್ಮೆಂಟು, ಇವ್ರು ಓದಲ್ಲ ಅಂತ, ಇನ್ನೇನು ಮಾಡ್ತಾರೆ ಏನು ಮಾಡ್ತಾರೆ ಅಂತ. ಅದಕ್ಕೆ ನಾನು ಫ್ಲವರ್ ಬಿಸ್ನೆಸ್ ಯಾರೋ ಹೇಳಿದ್ರು, ಅದ್ರ ಬಗ್ಗೆ ಸ್ಟಡಿ ಮಾಡೋಕ್ಕೆ ಶುರು ಮಾಡಿದೆ. ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀನಿ ಅದನ್ನು ಎಸ್ಟಾಬ್ಲಿಷ್ ಮಾಡೋಕ್ಕೆ. ಕ್ಯಾಲಿಕ್ಸ್ ಅಂತ ಒಂದು ಕಂಪ್ನಿ ಓಪನ್ ಮಾಡಿದೆ.
ಓಕೆ ಓಕೆ,
ನಮ್ಮ ಹಸ್ಬೆಂಡ್ ಏನು ಹೇಳಿದ್ರು ಅಂದರೆ, ನೀನು ಬ್ರಾಹ್ಮಣರ ಮನೆ ಹುಡುಗಿ, ನಿನಗೆ ಬಿಸ್ನೆಸ್ಸು ಗೊತ್ತಾಗಲ್ಲ, ನಿನಗೆ ಇದು ನಾನು ನಿನಗೆ ಲೋನ್ ತೊಗೊಳಕ್ಕೆ ಬಿಡಲ್ಲ, ನಿಂಗೇನು ಮಾಡೋಕ್ಕೆ ಬಿಡಲ್ಲ, ಓಕೆ, ಯಾರು ನಾನು ದುಡ್ಡು ಕೊಡಲ್ಲ ನಿಂಗೆ, ನಿನಗೆ ನೀನೇ ಅದರಲ್ಲಿ ದುಡ್ದು ಅದನ್ನೇ ನೀನು ಹಾಕಿ ತಿರ್ಗಾ ಮಾಡಿದ್ರೆ ನೀನು ಬೇಕಾದ್ರೂ ಮಾಡು.
ಗೊತ್ತಾಗಲ್ಲ. ರಿಟರ್ನ್ ತಗೊಂಡು. ಹ್ಞೂ
ಯಾವಾಗ ನಿನಗೆ ಸಿಚುವೇಶನ್ ಬರುತ್ತೋ ಲೋನ್ ತೊಗೋಬೇಕು ಅಥವಾ ಯಾರನ್ನಾರು ದುಡ್ಡು ಕೇಳಬೇಕು ಅಂತ, ಅವಾಗ you have to leave everything, ಮನೆಗೆ ಬರಬೇಕು, ನೀನು ಸಾಕು ಅಷ್ಟು ನಂಗೆ ಕೆಪಾಸಿಟಿ ಇದೆ, ನೀನೇನು ಮಾಡು ಅಂತ ನಾನು ಹೇಳ್ತಾ ಇಲ್ಲ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಸೊ ಅದೊಂದು ತಲೆಯಲ್ಲಿ ಇತ್ತು ನನಗೆ. ಪ್ರತಿಯೊಂದು ವರ್ಕ್ ಮಾಡುವಾಗ್ಲೂ ನಾನು I was financial discipline. ಈಗ ದುಡ್ಡು ಮದುವೆ ಡೆಕೋರೇಷನ್ ಮಾಡುವಾಗ ಸಿಟಿ ಮಾರ್ಕೆಟ್ಗೆ ಹೋಗುವಾಗ ಫ್ಲವರ್ ತರಕ್ಕೆ ನಾನೇ ಹೋಗ್ತಾ ಇದ್ದೆ. ಒಂದು ಮದುವೆ ಡೆಕೋರೇಷನ್ ಅಂದರೆ ಕ್ಯಾಲ್ಕುಲೇಷನ್ ಮಾಡುವೆ, 10,000 ರೂಪಾಯಿ 25,000 ರೂಪಾಯಿ ಮದುವೆ ಡೆಕೋರೇಷನ್ ಆರ್ಡ್ರ್ ಬಂತು ಅಂದರೆ 10,000 ರೂಪಾಯಿ ಮೇಲೆ ಬ್ಯಾಂಕ್ ಇದಕ್ಕೆ ಸಿಟಿ ಮಾರ್ಕೆಟಿಗೆ ತೊಗೊಂಡೋಗ್ತಾ ಇರಲಿಲ್ಲ, ಅದರಲ್ಲೇ ಮ್ಯಾನೇಜ್ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಅಲ್ಲಿ ಅವತ್ತಿನ ದಿನ ಯಾವ ಕಮ್ಮಿ ರೇಟ್ಗಿದೆಯೋ ಅಲ್ಲಿ 5 ಗಂಟೆಗೆ ಎದ್ದೋಗ್ತಾ ಇದ್ದೆ.
ಹ್ಞೂ
ಅದಕ್ಕೆ ಮನೇಲಿ ಅಡುಗೆ ಬೇರೆ ಮಾಡಬೇಕು, ಮಕ್ಳಿಗೆ ಸ್ಕೂಲಿಗೆ ಕಳಿಸ್ಬೇಕು, ನನ್ನ ಗಂಡಂಗೆ ಬ್ಯಾಂಕಿಗೆ ಪ್ಯಾಕ್ ಮಾಡಿ ಕಳಿಸ್ಬೇಕು, ಎಲ್ಲ ಮಾಡಬೇಕು. 5 ಗಂಟೆಗೆ ಎದ್ದು ಫ್ಲವರ್ ಪರ್ಚೇಸ್ ಮಾಡೋಕ್ಕೆ ಸಿಟಿ ಮಾರ್ಕೆಟಿಗೆ ಬೇರೆ ಹೋಗ್ಬೇಕು.
ಯಾವ ಏರಿಯಾದಲ್ಲಿದ್ರ ಅವಾಗ ನೀವು?
Vishweshwarapuram,
Vishweshwarapuram,
Canara bank colony, Canara bank apartments.
okay. ಹ್ಞೂ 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 ಹ್ಞೂ
ಆಮೇಲೆ ಅಲ್ಲೇ ದೇವಸ್ಥಾನ, ಸತ್ಯನಾರಾಯಣ ದೇವಸ್ಥಾನ ಎದುರಿಗೆ ಮಕ್ಳನ್ನ ಕರ್ಕೊಂಬಂದು ಸ್ಕೂಲ್ ಬಸ್ ಹತ್ತಿಸ್ತಾ ಇದ್ದೆ. ಅದು ಅವ್ರನ್ನ ರೆಡಿ ಮಾಡಬೇಕು, ಬೆಳಗ್ಗೆ ಎದ್ದು ಕೊಯ್ಯೋ ಅಂತಿರ್ತಾರೆ ಸ್ಕೂಲ್ಗೆ ಹೋಗಲ್ಲ ಅಂತ. ಆಮೇಲೆ ಆ ಮಧ್ಯದಲ್ಲಿ ನನ್ನ ಫ್ಲವರ್ ಬಿಸ್ನೆಸ್ಸು.
ಓಕೆ.
ಆಮೇಲೆ ವಿಪ್ರೋ ಫಸ್ಟ್ ನಂದು ವರ್ಕು. ವಿಪ್ರೋಗೆ ಹೇಗೋ ಹಾಗೂ ಹೀಗೂ ಮಾಡಿ ವಿಪ್ರೋ ಆರ್ಡರ್ ತೊಗೊಂಡಿದ್ದೆ. ಶುರುನಲ್ಲಿ ಒಬ್ಬರು ಕೆಲಸದವ್ರು ಇರಲಿಲ್ಲ, 46 ಬೊಕ್ಕೆ ನಾನೇ ಕುತ್ಕೊಂಡು ಮಾಡುವೆ.
ಆ ಬೋಕೆ ಮಾಡೋದು ಹೆಂಗೆ ಕಲ್ತ್ರಿ ನೀವು?
ಅದು ಹೇಗೆ ಅಂದರೆ, ನಾನು ಇದಕ್ಕೆ ಮದುವೆಗೆ ಮುಂಚೆ ಒಂದು ಇಕ್ಬಾನ ಕೋರ್ಸ್ ತೊಗೊಂಡಿದ್ದೆ. ಸೊ ಅವಾಗಲಿಂದ ಒಂಥರ ಫ್ಲವರ್ ಅಂದರೆ ಲೈಕ್ ಅಭಿಮಾನ, ಪ್ರೀತಿ ಎಲ್ಲ ಇತ್ತು. ಅದನ್ನು ಒಂಥರ ಇಮ್ಯಾಜಿನರಿ ಡೆಕೋರೇಷನ್ಸು ಅದನ್ನು ನಾನು ಇದು ಮಾಡ್ಕೋತಾ ಇದ್ದೆ, ಇಮ್ಯಾಜಿನರಿ. ಸೊ ಆಮೇಲೆ ಅಲ್ಲಿ ನಮ್ಮ ಹಸ್ಬೆಂಡು ಇದಕ್ಕೆ ಹೋದರು, MG road ಬ್ಯಾಂಕಿಗೆ. ಅಲ್ಲಿ ರೆಗ್ಯುಲರಾಗಿ ಫ್ಲೋರಲ್ ಅರೇಂಜ್ಮೆಂಟ್ಸ್ ಇಡ್ತಾರಲ್ಲ ಈಗ ಟೇಬಲ್ ಮೇಲೆ, ಅದು ಅವರು 2 ದಿನ ಆದಮೇಲೆ ತೆಗೆದುಬಿಡ್ತಾರಲ್ಲ, ಅದರಲ್ಲಿ ಚೆನ್ನಾಗಿರೋ ಫ್ಲವರ್ಸ್ನ ನಂಗೆ ಕೊಡೋರು. ನನಗೆ ಅದನ್ನೇ ತೊಗೊಂಡು ಎಕ್ಸ್ಪೆರಿಮೆಂಟ್ ಮಾಡುವೆ ನಾನು.
ಓಹೋ, ಓಕೆ.
ಅದನ್ನು round table arrangement, corner arrangement, ಅದು ಇದು ಅಂತ.
ಹ್ಞೂ.
ಸೊ ಯಾರೋ ನಮ್ಮ ಹಸ್ಬೆಂಡ್ ಫ್ರೆಂಡ್ ಬಂದವರು ಹೇಳಿದ್ರು, ನೀವು can start this business. ಅವರು ಅಜಿತ್ ಅಂತ, ಅವರಿಲ್ಲ ಇವತ್ತಿನ ದಿನ, ಹೋಗ್ಬಿಟ್ಟಿದ್ದಾರೆ. ಅವ್ರಿಗೂ ಬರ್ಡ್ ಆಫ್ ಪ್ಯಾರಡೈಸ್ ಗ್ರೋ ಮಾಡ್ತಾಯಿದ್ರು.
ಓಕೆ, ಬರ್ಡ್ ಆಫ್ ಪ್ಯಾರಡೈಸ್ ಅಂದರೆ?
ಬರ್ಡ್ ಥರ ಇರುತ್ತೆ ಫ್ಲವರು.
ಹೌದಾ? ಹ್ಞೂ ಹ್ಞೂ
ಆಮೇಲೆ ಸಿ ಲೈಕ್ ಅವರೊಂದಿಷ್ಟು ಬರ್ಡ್ ಆಫ್ ಪ್ಯಾರಡೈಸ್ ತಂದು ಕೊಟ್ಟರು. ನಾ ಅದ್ರದ್ದೆಲ್ಲ ಡೆಕೋರೇಷನ್ ಮಾಡಿದ್ದು ನೋಡಿ, ನಿಮಗೆ you have got hand in this business, ನೀವು ಸ್ಟಾರ್ಟ್ ಮಾಡ್ಬೋದು ಇದನ್ನು ಅಂತ ಹೇಳಿದ್ರು. ನಂಗೆ ಅವಾಗ ಮನೆಯಿಂದ ಹೊರಗಡೆ ಹೋಗಿ ಗೊತ್ತಿಲ್ಲ, ನನಗೆ ದುಡ್ಡು ಲೆಕ್ಕ ಹಾಕಕ್ಕೆ ಗೊತ್ತಿರ್ತಿರ್ಲಿಲ್ಲ. ಒಂದು 10-10 ರೂಪಾಯಿಂದು ನೀವು ಒಂದು 100 ನೋಟ್ ಕೊಟ್ಟರೆ 1 2. ಹಾಗಾಗಿ ನಾನು ಮನೆಯಲ್ಲಿ ನನ್ನನ್ನು ಒಂದು ಪೆದ್ದಿ ಅನ್ನೋ ಗ್ರೂಪಿಗೆ ಹಾಕ್ಬಿಟ್ಟಿದ್ರು. ಏನು ಬರಲ್ಲ, ಏನು ಬರಲ್ಲ. ಆಮೇಲೆ ನಮ್ಮ ಅಕ್ಕಂದ್ರುಗಳು ಇವಳು ಬಿಸ್ನೆಸ್ ಮಾಡ್ತಾಳಂತೆ ಅಂತ ಜೋರಾಗಿ ಹಾಸ್ಯ. ನಮ್ಮ ಅಣ್ಣಂದರು ಎಲ್ಲರೂ, ನಮ್ಮ ದೊಡ್ಡಣ್ಣ ಅಲ್ಲ ಇನ್ನೆಲ್ಲರೂ, ನಮ್ಮ ದೊಡ್ಡಣ್ಣ ಪಾಪ ನನಗೇನು ಮಾಡಿದ್ರು ನಂಗೆ ಎನ್ಕರೇಜ್ ಮಾಡೋನು. ಹೂವಾಡ್ಗಿತ್ತಿ ಅಂತೆಲ್ಲ ಹಾಸ್ಯ ಮಾಡೋರು ನನ್ನ. ಆಮೇಲೆ ಅಂತೂ ಇಂತೂ ನಾನು ಒಂಥರ ಶಪಥ ಮಾಡ್ಕೊಂಬಿಟ್ಟಿದ್ದೆ, ನಾನು ಮಾಡೇ ಮಾಡ್ತೀನಿ ಅಂತ, because of my sons. Okay, ಇಲ್ಲಾಂದಿದ್ರೆ ನಾನು ನೆಮ್ಮದಿಯಾಗಿ ಬದುಕ್ತಾ ಇದ್ದೆ. ಆಮೇಲೆ ಆಯಿತು, ಯಾರೋ ಹೇಳಿದ್ರು ಮದುವೆ ಡೆಕೋರೇಷನ್ಸು, ಚೌಟ್ರಿಗಳು ಹೋದರೆ ನೀವು ಮದುವೆ ಡೆಕೋರೇಷನ್ಸ್ ಮಾಡ್ಬೋದು. ಆಮೇಲೆ ವಿಪ್ರೋ ಫಸ್ಟ್ ಸಿಕ್ತು. ವಿಪ್ರೋನವ್ರು ನನಗೆ ಒಂದಿನ ನೀವು ಲೀಲಾ ಪ್ಯಾಲೇಸಲ್ಲಿ ಡೆಕೋರೇಷನ್ ಮಾಡ್ತೀರಾ, ಇದು ಈವೆಂಟ್ ಆರ್ಗನೈಸ್ ಮಾಡ್ತೀರಾ ಕೇಳಿದ್ರು. ಯಾರೋ ಕ್ಲೈಂಟ್ಸು, ಫಾರಿನ್ ಕ್ಲೈಂಟ್ಸ್ ಬರ್ತಾಯಿದ್ದಾರೆ, ಮ್ಯೂಸಿಕ್ ಆರ್ಗನೈಸ್ ಮಾಡಬೇಕು ಅಂದರು. ನನಗೆ ಮ್ಯೂಸಿಕ್, ಕ್ಲಾಸಿಕಲ್ ಮ್ಯೂಸಿಕ್ ನಂದು ಇದೆಯಲ್ಲ, ಕನೆಕ್ಷನ್ ಇದೆಯಲ್ಲ, ಅಲ್ಲಿ ಎಲ್ಲ ಫ್ಲೂಟ್ ಅರೇಂಜ್ ಮಾಡಿದ್ದೆ. ಆಮೇಲೆ ಅಲ್ಲಿ ಡೆಕೋರೇಷನು ಪ್ಲಸ್ ಇದು ಮ್ಯೂಸಿಕ್ಕು ಎಲ್ಲ ಅರೇಂಜ್ ಮಾಡಿದೆ. ಅವಾಗ ಅಬ್ಸರ್ವ್ ಮಾಡ್ತಾ ಇದ್ದೆ ಇಲ್ಲಿ ಬ್ಯಾಂಕ್ವೆಟ್ ಹಾಲ್ ಡೆಕೋರೇಷನ್ ಅಂದರೆ ಏನು ಅಂತ. ಆಮೇಲೆ ಆ ಬ್ಯಾಂಕ್ವೆಟ್ ಮ್ಯಾನೇಜರ್ಸ್ ಹತ್ರ ಹೋಗಿ ಕೇಳಿದೆ, ನಾನು ಇಲ್ಲಿ ಡೆಕೋರೇಷನ್ ವರ್ಕ್ ತೊಗೋತೀನಿ ಅಂತ. ಆಮೇಲೆ ಅವರು ಇದು ಶುರುವಾಯಿತು ಲೀಲಾ ಪ್ಯಾಲೇಸು. ಆಮೇಲೆ ಒಂದಷ್ಟು ಜನನ ಹೈರ್ ಮಾಡಿಕೊಂಡೆ. ಆಮೇಲೆ ಒಂದು ಜಯನಗರಲ್ಲಿ ಯಾರೋ ಹೇಳಿದ್ರು, ಫಸ್ಟ್ ಸೆಕೆಂಡ್ ಮಂತ್ ಆದಮೇಲೆ ವಿಪ್ರೋದು ಜಯನಗರಲ್ಲಿ ಒಂದು ಜಾಗ ಇದೆ ಫ್ಲವರ್ ಬಿಸ್ನೆಸ್ಗೆ ಅಂತ. ಅಲ್ಲಿ ಹೋಗಿ ನಾವು ಸುಧಾಮ್ ದಾಸ್, ಇವಾಗ ಅವ್ರ ಇವರು MP, MLC Sudam Das ಇದ್ದಾರಲ್ಲ, ಅವ್ರದ್ದೊಂದು ದಾಸ್ ಕಮರ್ಷಿಯಲ್, ಅವ್ರನ್ನ ಯಾವಾಗಲೂ ಜ್ಞಾಪಿಸ್ಕೊತಿರ್ತೀನಿ, ಅವ್ರಿಗೆ thanks ಹೇಳ್ತಾ ಇರ್ತೀನಿ.
MLC.
ಓಕೆ, ದಾಸ್ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅಂತ ಅವ್ರದ್ದೊಂದು ಕಾಂಪ್ಲೆಕ್ಸು 7 ಬ್ಲಾಕಲ್ಲಿ ಜಯನಗರಲ್ಲಿ.
ಹೌದು, ಇಲ್ಲಿ
ಆ ಮೂಲೆ ಫ್ಲವರ್ ಶಾಪ್ ನಂದೆ.
ಹೌದಾ? ನೋಡಿ, ಸುಧಾಮ್ ದಾಸ್ ಅವ್ರ ಬ್ರದರ್ ರವೀಂದ್ರ ದಾಸ್ ಅಂತಿದ್ದಾರೆ.
ರವೀಂದ್ರ ನಂಗೆ ತುಂಬ ಪರಿಚಯ, ಅವ್ರಿಗೆ ಎಷ್ಟು ಪ್ರೀತಿ ನನ್ನ ಮೇಲೆ ಅಂದರೆ, ರವೀಂದ್ರ ಅವ್ರಿಗೆ, ಸುಧಾಮ್ ದಾಸ್ಗೆ, ಎಲ್ಲರಿಗೂ ನನ್ನ ಎಂತೂಸಿಯಾಸಮ್ ಅವ್ರಿಗೆ ಭಾಳ ಇಷ್ಟ ಆಯಿತು.
ತುಂಬಾ ಕ್ಲೋಸ್ ಫ್ರೆಂಡು.
ಫಸ್ಟ್ ಟೈಮ್ ಹೋದಾಗ ನನ್ನ ಹತ್ರ ಇದ್ದಿದ್ದ ಕೈಯಲ್ಲಿ 15,000 ರೂಪಾಯಿ. ಅಲ್ಲಿ ಹೋಗ್ಬಿಟ್ಟು ಅವ್ರನ್ನ ನಿಮ್ಮ ಕಾಂಪ್ಲೆಕ್ಸಲ್ಲಿ ನಂಗೊಂದು ಶಾಪ್ ಬೇಕು ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು ನಮ್ಮ ಕಾಂಪ್ಲೆಕ್ಸಲ್ಲಿ ಮಿನಿಮಮ್ 2 ಲಕ್ಷ ರೂಪಾಯಿ ಶಾಪ್ಗೆ ಅಂತ. ನನ್ನ ಹತ್ರ ಇದ್ದಿದೆ 15,000, 2 ಲಕ್ಷ ಎಲ್ಲಿಂದ ತರೋದು. ಆಮೇಲೆ ಅವ್ರ ಹತ್ರ ಹೇಳಿದೆ, ನನ್ನ ಹತ್ರ 15,000 ಇರೋದು, ಏನು ಮಾಡೋಣ ಅಂತ. ಅದಕ್ಕೆ ಅವ್ರು ಹೇಳಿದ್ರು ಅಲ್ಲೊಂದು ಲಿಫ್ಟೊಂದೊಂದು ಗೂಡಿದೆ, ಇದನ್ನು ಕೊಡ್ತೀನಿ ನಿಮಗೆ. ಆಮೇಲೆ ಅವ್ರು ಹೇಳ್ತಾರೆ ಎಲ್ಲದರಲ್ಲೂ ನನಗೆ ಜ್ಞಾಪಿಸ್ಕೊತೀರಾ ನೀವು ಅಂತ. ಆಮೇಲೆ ಅಲ್ಲಿ ಲೈಕ್ ಅದನ್ನು ಕೊಡ್ತೀನಿ, ಏನಾದ್ರು ಮಾಡೋದಾದರೆ ಮಾಡಿ ಅಂತ. ನಾನು ಓಕೆ ಕೊಡಿ ಅದನ್ನೇ ಅಂತ ಹೇಳ್ಬಿಟ್ಟು 15,000 ರೂಪಾಯಿ ಅಡ್ವಾನ್ಸು, 500 ರೂಪಾಯಿ ಬಾಡಿಗೆ.
500 ರೂಪಾಯಿ ಬಾಡಿಗೆ
ಆ ಗೂಡಿಗೆ.
ಆಮೇಲೆ ಅಲ್ಲಿ ಎಲ್ಲ ಶೆಲ್ಫ್ಸ್ ಮಾಡಿದೆ, ಒಂದು ಲಾಕ್ ಮಾಡಿದೆ, ಗ್ಲಾಸ್ ಡೋರ್ ಮಾಡಿದೆ. ಅಲ್ಲಿ ಡ್ರೈ ಫ್ಲವರ್ಸ್ ಇಟ್ಬಿಟ್ಟು ನನ್ನ ದೊಡ್ಡ ಮಗ ನನ್ನ ಕ್ಯಾಲಿಕ್ಸ್ಗೆ ಹೆಸರು ಕೊಟ್ಟಿದ್ದೆ ಅವನು, ನಿತಿನ್ ನಿತಿನ್ ಕಾಮತ್.
ಹ್ಮ್ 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 ಹ್ಮ್
ಆಮೇಲೆ ಲೈಕ್ ಅಲ್ಲಿಗೆ ಕ್ಯಾಲಿಕ್ಸ್ ಅಂತ ಬೋರ್ಡ್ ಹಾಕಿ ಒಂದು ಡ್ರೈ ಫ್ಲವರ್ ಅರೇಂಜ್ಮೆಂಟ್ಸ್ ಎಲ್ಲ ಇಟ್ಟು ನನ್ನ ಕಾಂಟ್ಯಾಕ್ಟ್ ನಂಬರೆಲ್ಲ ಕೊಟ್ಟೆ.
ಹ್ಮ್. ಡ್ರೈ ಫ್ಲವರ್ಸ್ ಅಂದ್ರೇನು?
ಆ ಮೂಲೆ ಇದು ಒಣಗಿಸಿರೋ ಫ್ಲವರ್ ಇರುತ್ತಲ್ಲ, ಲೈಕ್ ಇದು ಈ ಪೈನು ಎಲ್ಲ ಕೆಳಗಡೆ ಬೀಳುತ್ತಲ್ಲ, ಅದನ್ನೆಲ್ಲ ಒಣಗಿಸಿ ನಿಮಗೆ ಒಂದು ಗಿಫ್ಟ್ ಮಾಡ್ತೀನಿ ತಾಳಿ, dry flower arrangement.
Dry flower arrangement ಇರುತ್ತಾ?
ಹ್ಞೂ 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 ಒಣಗಿರೋ ಫ್ಲವರ್ ಅಂತಾನೆ ಅಲ್ಲ, ಪೈನು, ಅದ್ರದ್ದು ಬೀಜ, ಇದ್ರದ್ದು ಇದು, ಇದ್ರದ್ದು ಗೆರಟೆ, ಅದ್ರೊಳಗಡೆ ಪಲ್ಪ್ ತೆಗ್ದಿರ್ತಾರಲ್ಲ ಅದು, ಅದರಲ್ಲೆಲ್ಲ ಮಾಡಿ ಮಾಡ್ತಾರೆ ಡ್ರೈ ಫ್ಲವರ್ ಅರೇಂಜ್ಮೆಂಟ್ ಅಂತ.
ಒಣಗಿರೋ ಫ್ಲವರ್ಗಳಿಂದ ಅರೇಂಜ್ಮೆಂಟ್ ಮಾಡೋದಾ? ಓಕೆ. ಓಹೋ ಹೋ.
ಸಿ, ಡ್ರೈ ಫ್ಲವರ್ ಅರೇಂಜ್ಮೆಂಟ್ ತುಂಬ ಅವಾಗ, ಇವಾಗಲೂ ಡ್ರೈ ಫ್ಲವರ್ ಅರೇಂಜ್ಮೆಂಟ್ ಫೇಮಸ್ಸೇ ಇದೆ. ಈ ಪರ್ಕೆ ಅದು ಇದು ಎಲ್ಲ ಯೂಸ್ ಮಾಡ್ತೀವಿ ಅದರಲ್ಲಿ.
ಓಹೋ.
ಆಮೇಲೆ ಇದು ಬುಲ್ ರಶಸ್ ಅಂತ ಒಂದು ಕೆರೆನಲ್ಲಿ ಒಂದು ಕಡ್ಡಿ ಬರುತ್ತೆ, ಅದೆಲ್ಲ ಯೂಸ್ ಮಾಡಿ. ಆಮೇಲೆ ಲೈಕ್ ಅದಾಯಿತು. ಅದಾದಮೇಲೆ ನನ್ನ ಅದು ಡ್ರೈ ಫ್ಲವರ್ ಅರೇಂಜ್ಮೆಂಟ್ ಇಟ್ಟೆ, ಅಲ್ಲಿಗೆ ಒಂದು ಬೋರ್ಡ್ ಹಾಕ್ದೆ. ನಂಗೆ ಆ ಮೂಲೆಯಲ್ಲಿ ಒಂದು ಜಾಗ ಯಾರೋ ನನಗೆ ತಲೆಗೆ ತುಂಬಿದ್ರು, ಅದಷ್ಟು ಒಂಥರ ಕೋಣೆ ಥರ ಇದೆ ಅವ್ರ ಜಾಗ, ಏನೇನು ಯೂಸ್ ಮಾಡ್ತಾಯಿಲ್ಲ. ನಾ ಸುಧಾಮ್ ದಾಸ್ ಅವ್ರನ್ನ ಕೇಳಿದೆ, ನಾನು ಅದನ್ನು ಉಪಯೋಗಿಸ್ಕೊಳ್ಳ ಅಂತ. ಸೊ ಅವರು ಹ್ಞೂ ಅಂದರು. ನಾನು ಅದಕ್ಕೆ ಅವ್ರನ್ನ ಕಂಡ್ರೆ ಭಾಳ ನಾನು ಕೃತಜ್ಞತೆ ನಂಗೆ ಅವ್ರ ಮೇಲೆ. ಆಮೇಲೆ ಅಂದರು. ಆಮೇಲೆ ಇನ್ನೊಂದು ತಿಂಗಳು ಬಂತು ದುಡ್ಡು ಒಂದು ಸ್ವಲ್ಪ, ಅದರಲ್ಲಿ ಒಂದು ಫ್ಯಾಬ್ರಿಕೇಷನ್ ಇದು ಮಾಡಿ ಸೆಟಪ್ ಮಾಡಿ ಕೆಳಗಡೆ ಗೋಡೌನ್ ಅಂತ ಮಾಡಿದೆ. ಅದು 10 by 10 ಇದೆ ಅಷ್ಟೇ ಆ ಜಾಗ.
ಹ್ಮ್
ಕೆಳಗಡೆ ಗೋಡೌನ್ ಅಂತ ಮಾಡಿದೆ, ಮೇಲ್ಗಡೆ ಒಂದು ಫ್ಯಾಬ್ರಿಕೇಷನ್ ಛತ್ರಿ ಗಿತ್ರಿ ಹಾಕಿ ಒಂದು ಡಿಸ್ಪ್ಲೇ, ಫ್ಲವರ್ ಡಿಸ್ಪ್ಲೇ ಅಂತ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರು ನೋಡ್ತಾನೆ ಇದ್ರು ಸುಧಾಮ್ ದಾಸು, ರವೀಂದ್ರ ಅವರೆಲ್ಲ ನನ್ನ ಎಂತೂಸಿಯಾಸಮ್ಗೆ, like they used to appreciate actually. ಆಮೇಲೆ ಅಲ್ಲಿ ಒಬ್ಬ ಅರ್ಜುನ್ ಅಂತ ಒಬ್ಬ ಹುಡುಗ, ವೆರಿ ಕ್ರಿಯೇಟಿವ್ ಬಾಯ್, ಅವನನ್ನು ಕರ್ಕೊಂಬಂದು ಕೂರಿಸ್ದೆ. ಅದು ಅವ್ನಿಗೆ ಎಷ್ಟು 15,000 ರೂಪಾಯಿ ಸಂಬಳ. ಆಮೇಲೆ ಫಸ್ಟ್ ಡೇ ಫ್ಲವರ್ ಬಂತು, ಫ್ಲವರ್ ಎಲ್ಲ ಹಾಕ್ದೆ 2,000 ರೂಪಾಯಿಂದು. ಯಾರೂ ಬರಲಿಲ್ಲ ತೊಗೊಂಡೋಗೋಕ್ಕೆ, ಬಿಸ್ನೆಸ್ ಆಗಲಿಲ್ಲ. ಆಮೇಲೆ ಡಿಸಪಾಯಿಂಟ್ಮೆಂಟು, ಸಿ ಆ ಡಿಸಪಾಯಿಂಟ್ಮೆಂಟು, ಆ 2,000 ರೂಪಾಯಿ, ಆಮೇಲೆ ಆ ಎಂತೂಸಿಯಾಸಮ್ ನಾನು ಯಾವುದೂ ಮರ್ತಿಲ್ಲ, ಎಲ್ಲ ಹಾಗೆ ಇದೆ. ಆಮೇಲೆ 2,000 ರೂಪಾಯಿ ಹಾಕಿದ್ದೆ, ಏನು ಇದಾಗಲಿಲ್ಲ. ಆಮೇಲೆ ಮಧ್ಯದಲ್ಲಿ ನಮ್ಮ ಹಸ್ಬೆಂಡ್ ಬೇರೆ, ನೀನು ಸುಮ್ಮನೆ ನಿಂಗೆ ಮಾಡೋಕ್ಕೆ ಕೆಲಸ ಇಲ್ಲ ಹಾಗೆ ಹೀಗೆ ಅಂತ ಮನೇಲಿ ಎಲ್ಲರೂ ಬೈಯೋರು. ಆಮೇಲೆ ನೆಕ್ಸ್ಟ್ ಏನೂ ಆಗಲಿಲ್ಲ. ಆಮೇಲೆ ಯಾರೋ ಇನ್ನೂ ಯಾರೋ ನನ್ನ ಇವರು ಫ್ಲವರ್ ಡೆಕೋರೇಟರ್ಸ್ ಹೇಳಿದ್ರು, ಈ ಶನಿವಾರ ಭಾನುವಾರ ಬಿಸ್ನೆಸ್ ಆಗುತ್ತೆ ಅಂತ.
ಹ್ಮ್
ಶನಿವಾರ ಒಂದು 5,000 ರೂಪಾಯಿ ಆಯಿತು.
ಹ್ಮ್ ಹ್ಮ್
ಅವಾಗ ಒಂಚೂರು ನನ್ನ ಮನಸ್ಸು. ಆಮೇಲೆ ಭಾನುವಾರ ನೋಡಿದ್ರೆ 14,000 ಆಯಿತು. ಆಮೇಲೆ ನನಗೆ ಗೊತ್ತಾಯ್ತು ಇಲ್ಲಿ ಬಿಸ್ನೆಸ್ ಹೇಗೆ ನಡೆಯುತ್ತೆ ಅಂತ.
ಜೊತೆ ಜೊತೆಗೆ ಆ ಚೌಲ್ಟ್ರಿ ಇದು, ಆ ವೆಸ್ಟ್ ಎಂಡ್ ಹೋಟೆಲು, ಆ ಇದು ಎಲ್ಲ ಶುರು ಮಾಡಿಕೊಂಡೆ. I have reached one level in floral business, okay. ಎಲ್ಲ ಮಾತಾಡೋ ಹಾಗಾಯ್ತು. ಕ್ಯಾಲಿಕ್ಸ್ ಅಂದರೆ ಇದೆ.
ಈಗಲೂ ಅಲ್ಲಿದೆಯಾ? ಈಗಲೂ ಅಲ್ಲಿದೆ ಅಲ್ವಾ? ಹ್ಞೂ ಹ್ಞೂ
ಮೋಹನ್ ಅಂತ ಅವನು ರನ್ ಮಾಡ್ತಾ ಇದ್ದಾನೆ. ವೈಟ್ ಪೆಟಲ್ಸ್ ಅಂತ ಹಾಕ್ಕೊಂಡಿದ್ದಾನೆ ಒಂದನ್ನು. ಆ್ಯಕ್ಚುಲಿ ಅವರೆಲ್ಲ ನನ್ನ ಅವ್ನು ಕೊರಿಯರ್ ಸರ್ವಿಸ್ ಮಾಡ್ತಾ ಇದ್ದ ಮೋಹನ. ಸೊ ಈ ನನ್ನ ಜರ್ನಿನಲ್ಲಿ ಎಷ್ಟೋ ಜನ ಫ್ಲೋರಿಸ್ಟ್ಗಳನ್ನು ಹುಟ್ಟಿಸ್ಬಿಟ್ಟೆ ನಾನು. ಎಂಪ್ಲಾಯ್ಮೆಂಟ್ ಎಷ್ಟು ಜನಕ್ಕೆ ಇದಾದಾಗಾಯಿತು ಅಂತ ಹೇಳಿದ್ರೆ, ಹೇಳ್ಕೊಟ್ಟೆ ಎಲ್ಲರಿಗೂ. ಪೇಪರ್ ಹಾಕ್ತಿದ್ದಿದ್ದು ಹುಡುಗರು, ಕುಮಾರ, ಅವನು ಮೋಹನ, ಸತೀಶ, ಉಮೇಶ, ಅವರೆಲ್ಲ ಇವತ್ತಿನ ದಿನ they are doing very fantastic way, they are doing flower business.
ಹ್ಞೂ ಹ್ಞೂ
And ಆಮೇಲೆ ಹೀಗೆ ಮಾಡ್ತಾ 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 ಈವೆಂಟ್ಸ್ಗೆ ಲೈಕ್ ಮೈಕೋ ಬಾಷ್ದು ಒಂದು ಇವೆಂಟ್ ಮಾಡಿದೆ ನಾನು. ವಿಪ್ರೋನವರೇ ಕಾರಣ ನನಗೆ ಈವೆಂಟ್ ಆರ್ಗನೈಸರ್ ಆಗೋಕ್ಕೆ. ಅವರೇ ನನಗೆ ನೀವು ಇದು ಮಾಡಿ, ಮ್ಯೂಸಿಕ್ ಆರ್ಗನೈಸ್ ಮಾಡಿ, ಅದು ಮಾಡಿ. ಸಿ, ಮ್ಯೂಸಿಕ್ ಆರ್ಗನೈಸ್ ಮಾಡೋಕ್ಕೆ ಬರುತ್ತೆ, ಬ್ಯಾಕ್ ಡ್ರಾಪ್ ಅರೇಂಜ್ ಮಾಡೋಕ್ಕೆ ಬರುತ್ತೆ, ಸ್ಟೇಜ್ ನಾನೇ ಹಾಕಿಸ್ಬೋದಲ್ವಾ ಅಂತ ಹೇಳಿ ಸ್ಟೇಜು ನಾನೇ ಅರೇಂಜ್ ಮಾಡುವೆ. ಲೈಕ್ ಆಮೇಲೆ ಅಲ್ಲಿ ನೋಡ್ತಾ ಇದ್ದೆ, ಈಗ ಕಂಪ್ನೀಸ್ ಎಲ್ಲ ಪ್ರಾಜೆಕ್ಟ್ ಇದು ಪ್ರೊಜೆಕ್ಟರ್ಸ್ ಎಲ್ಲ ಇಟ್ಕೊಂಡು ಮಾಡ್ತಾ ಇದ್ರಲ್ಲ, ಅದನ್ನ ಇಟ್ಕೊಂಡು ನೋಡುವೆ, ಏನಿದು ಪ್ರೊಜೆಕ್ಟರ್ ಅಂದರೆ ಏನು ಅಂತ. ಸಿ, ಕಂಪ್ನಿ ಪ್ರಾಡಕ್ಟ್ ಪ್ರೆಸೆಂಟೇಷನ್ ಅಂದರೆ ಏನು ಅಂತ ಕಲ್ತ್ಕೊಂಡೆ. ಆಮೇಲೆ like I started doing product presentation city ಬ್ಯಾಂಕಿಗೆಲ್ಲ ಮಾಡಿದ್ದೀನಿ. ಆಮೇಲೆ HP ಕಂಪ್ನಿಗೆ ಮಾಡಿದ್ದೀನಿ.
Product presentation.
Product ಅವ್ರದ್ದು ಇರುತ್ತೆ, ಮೋಟರ್ ಪಾರ್ಟ್ಸು ಅದು ಇದೆಲ್ಲ.
ಹಾಂ ಹಾಂ ಹಾಂ
ಅದಕ್ಕೆ ಅದನ್ನು ಪ್ರೆಸೆಂಟ್ ಮಾಡೋದು ಫಾರಿನರ್ಸು, ಅವರು ಇವರು ಗೆಸ್ಟ್ಗಳಿರ್ತಾರೆ.
ಹಾಂ ಹಾಂ ಹಾಂ
ಎರಡೆರಡು ಪ್ರೊಜೆಕ್ಟರನ್ನು ಇಟ್ಕೊಂಡು ಅದನ್ನು ಇದು ಮಾಡೋದು.
ಓಕೆ ಓಕೆ ಹ್ಞೂ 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 ಅಂದರೆ PPT ಥರ ಪ್ರೆಸೆಂಟ್ ಮಾಡೋದು.
ಆಮೇಲೆ ಅವ್ರುಗಳಿಗೆ ಬೊಕೇಸು, ಹಾಂ, ಎಲ್ಲ ಫುಲ್ಲು ಅವ್ರಿಗೆ ಬೊಕೇಸು ಅದು ಇದು ಎಲ್ಲ ಅದೆಲ್ಲ ಶುರು ಮಾಡಿಕೊಂಡೆ.
ಓಕೆ. ಹ್ಞೂ ಹ್ಞೂ
ಸೊ ಹೀಗೆ ನನಗೆ ಮೈಕೋ ಬಾಷಲ್ಲಿ ಒಂದು I got a chance to do event. Half of the event ಅದು 10 million pumps completion day ನಲ್ಲಿ ಬಂತು. ಸೊ ಆವಾಗ I came in contact with some ಇವರು ಜನರಲ್ ಮ್ಯಾನೇಜರ್ಸು, ಇವರು ಅವರು ಸತೀಶು ಇವರೆಲ್ಲ ಇದ್ದರು ಅಲ್ಲಿ. ಅವ್ರುಗಳು ಒಂದಷ್ಟು ಜನ ಸಿಕ್ಕರು. ಆಮೇಲೆ ನನಗೆ ವರ್ಕ್ ತೊಗೊಂಡೆ ಇದಕ್ಕೆ, ಇವೆಂಟ್ ಇದಕ್ಕೆ ಆರ್ಗನೈಸಿಂಗ್ಗೆ. ತುಂಬ ಚೆನ್ನಾಗಿ ಮಾಡಿದೆ. ತುಂಬ ಎಲ್ಲಿ ಮಾಡಿದ್ರು ಹಾನೆಸ್ಟಿ ನಂದು, ಅದು ನನಗೆ it brought me up actually. ಕಷ್ಟಪಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಕಷ್ಟಪಡ್ತಾ ಇದ್ದೆ.
ಓಕೆ. ನಿಮ್ಮ ಗಂಡ ಎಲ್ಲ ಹ್ಯಾಪಿ ಆದ್ರೆ ಇಷ್ಟೊತ್ತಿಗೆ ಈ ಟೈಮಿಗೆ?
ಅವ್ರಿಗೇನೋ ಒಂಥರ ಏನೋ ಮಾಡ್ತಿದ್ದಾಳೆ ಇವಳು ಅನ್ನೋದಿತ್ತು ಒಂಥರ, ಲೈಕ್ ಏನೋ ಮಾಡ್ತಾ ಇದ್ದಾಳೆ. ನಮ್ಮ ಹಸ್ಬೆಂಡ್ ಹೇಳ್ಬಿಟ್ಟಿದ್ರಲ್ಲ, ಸಿ, ಅವ್ರು ನನ್ನ ರೆಗ್ಯುಲರ್ ಬ್ಯಾಂಕ್ ಅಕೌಂಟ್ ಚೆಕ್ ಮಾಡ್ತಾ ಇರೋರು, ನಾನು ಏನು ಮಾಡ್ತಿದ್ದೀನಿ ಅಂತ. ಲೋನ್ ತೊಗೊಳ್ಳೋ ಹಾಗಿಲ್ಲ, ಕ್ರೆಡಿಟ್ ಕಾರ್ಡ್ ತೊಗೊಳ್ಳೋ ಹಾಗಿಲ್ಲ, ATM card ತೊಗೊಳ್ಳೋ ಹಾಗಿಲ್ಲ. ನಾನು ಏನಿದ್ರು ಪ್ರೀ ಪ್ಲ್ಯಾನ್ ಮಾಡಬೇಕು, ಚೆಕ್ಕು ಕೌಂಟರ್ ಫೈಲ್ ಬರಿಬೇಕು. ನಾನೀಗ 5,000 ರೂಪಾಯಿ ಡ್ರಾ ಮಾಡಿದ್ರೆ ಏನಕ್ಕೆ ಮಾಡಿದ್ದೀನಿ ಅಂತ ಅಲ್ಲಿ ಮುಂದೆ ಬರೀಬೇಕು.
ನಿಮ್ಮ ಮಕ್ಕಳಿಗೆ ಎಷ್ಟು ವರ್ಷ ಆಗಿತ್ತು ಅವಾಗ?
ಆಮೇಲೆ ಎಲ್ಲ PUC ಇವನ್ ಇದು school.
ಹ್ಮ್ ಹ್ಮ್ ಸೊ they were Understanding ನಮ್ಮಮ್ಮ ಏನೋ ಮಾಡ್ತಾ ಇದಾರೆ ಅಂತ.
ಕೋಆಪ್ರೇಟ್ ಮಾಡೋರು ಪಾಪ, ಹೆಲ್ಪ್ ಮಾಡಿಕೊಡೋರು ಒಂದು ಸ್ವಲ್ಪ ಸ್ವಲ್ಪ. ಆದರೂ ಹುಡುಗ ಬುದ್ಧಿ.
ಹ್ಮ್
ಆಮೇಲೆ ಅವ್ರಿಗೆ ಗೊತ್ತಿಲ್ಲ ನಾನು ಮಾಡ್ತಿರೋದು ಇದಕ್ಕೋಸ್ಕರ ಮಾಡ್ತಿದ್ದೀನಿ.
ಓಕೆ.
ಆಮೇಲೆ ಅಲ್ಲಿ ಅವರು ಮೈಕೋ ಭಾಷೆಯಲ್ಲಿ ಅವರು they were very happy. ಅದಕ್ಕೆ ಅವರು they offered me, ಕರೆದ್ರು ನನ್ನ 4 ಜನ ಮಾರನೇ ದಿನ, ಈವೆಂಟ್ ಆಗಿದ್ದು ಮಾರನೇ ದಿನ. ನಾನು ಏನು ಇವೆಂಟಲ್ಲಿ ಮಿಸ್ಟೇಕ್ ಮಾಡಿದ್ನೋ ಬೈಯಕ್ಕೆ ಕರೆದಿದ್ದಾರೆ ಅಂದ್ಕೊಂಡು ಹೋದೆ ಒಳಗಡೆ. ಆಮೇಲೆ ಹೇಳಿದ್ರು, ನಾವು we had seen your work, like you have been struggling so much to this one, ನಿಮ್ಗೆ ಇವಾಗ ನಾವು we want to offer you landscaping work ಅಂತ. ನಂಗೆ ಅವಾಗ ಲ್ಯಾಂಡ್ಸ್ಕೇಪಿಂಗ್ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ. Landscaping, I don't know anything about landscaping ಅಂದೆ. ಅದಕ್ಕೆ ಇಲ್ಲ, ನಿಮಗೆ 1 ವೀಕ್ ಟೈಮ್ ಕೊಡ್ತೀವಿ, ಇವರು ನೀವು ಹೋಗಿ ನೀವು ಕಲ್ತ್ಕೊಂಡು ಬನ್ನಿ ಲ್ಯಾಂಡ್ಸ್ಕೇಪಿಂಗ್ ಅಂದ್ರೆ ಏನು ಅಂತ. Then
landscaping ಅಂದ್ರೆ ಆಕ್ಚುಲಿ ಏನು ಅಂತ ನಾನು ನಿಮ್ಗೆ ಕೇಳೋಕ್ಕಿಂತ ಮುಂಚೆ ಸುಮ್ಮನೆ ನನಗೆ ಗೆಸ್ ಮಾಡಿದ್ರೆ, ಅಂದ್ರೆ ಒಂದು ಲ್ಯಾಂಡ್, ಒಂದು ಟೋಟಲ್ ಒಂದು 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 ಜಾಗನ ಹೇಗೆ ಅಲ್ಲಿ ಗಿಡ ಬೆಳೆಸ್ಬೇಕು, ಹುಲ್ಲು ಬೆಳೆಸ್ಬೇಕು, ಆ ಥರದ್ದು, ಅದಕ್ಕೆ ಲ್ಯಾಂಡ್ಸ್ಕೇಪಿಂಗ್ ಅಂತಾರ?
ಬರೀ ಅದು ಇರಲ್ಲ.
ಹ್ಮ್ ಹ್ಮ್ ಬಟ್ ಅದು
ಲ್ಯಾಂಡ್ಸ್ಕೇಪಿಂಗ್ ಅಂದ್ರೆ ಏನಂದರೆ ಸ್ವಿಮ್ಮಿಂಗ್ ಪೂಲಿಂದ ಹಿಡಿದು ಲ್ಯಾಂಡ್ಸ್ಕೇಪಿಂಗ್ ಬರುತ್ತೆ.
S S S ಯಾ ಯಾ ಹ್ಮ್
ವಾಟರ್ ಬಾಡೀಸು, ಪೇವರ್ಸು, ಸೀಟಿಂಗ್ ಅರೇಂಜ್ಮೆಂಟ್ಸು, ಆಮೇಲೆ ಇದು ಎಲ್ಲ ಇರುತ್ತೆ. ಎಲ್ಲ ಸಿವಿಲ್ದು ಸೇರ್ಕೊಳ್ಳುತ್ತೆ ಅದರಲ್ಲಿ, ಎಲ್ಲ ಸೇರ್ಕೊಳ್ಳುತ್ತೆ. ಮತ್ತು ಆಮೇಲೆ ನಾನು ಅದು ಅವರು ಹೇಳಿದ್ರಲ್ಲ ಅಂತ ಹೇಳಿ ಪ್ರಾಂಪ್ಟಾಗಿ ಹೋದೆ. ಮನೆಗೆ ಬಂದು ನಮ್ಮ ಅಣ್ಣನ ಕೇಳಿದೆ, ದೊಡ್ಡಣ್ಣ ಅದೇ ಭಾಳ ಇಂಟೆಲಿಜೆಂಟ್. ಅವನು ಏನು ಈ ಥರ ಹೇಳಿದ್ರು. ಅದಕ್ಕೆ ಅವ್ನು ಹೇಳಿದ ಬುಕ್ ಶಾಪ್, ಅವಾಗೆಲ್ಲ ಇಂಟರ್ನೆಟ್ ಇರಲಿಲ್ಲ.
ಹ್ಮ್ ಹ್ಮ್
ಜಸ್ಟ್ ಇಮ್ಯಾಜಿನ್, ಡಿಜಿಟಲೈಸೇಷನಿಂದ ನಾವು ಮೋದಿಯವರಿಗೆ thanks ಹೇಳಬೇಕು. ಡಿಜಿಟಲೈಸೇಷನ್ ಆಫ್ ಇಂಡಿಯಾ ಎಷ್ಟು ಜನಕ್ಕೆ ಇವಾಗ ನಂತರ ಕಷ್ಟಪಡಬೇಕಾಗಿಲ್ಲ. ಇವಾಗ ನಿಮ್ಮ ವೀಕ್ಷಕರು ಯಾರಾದರೂ ನಾವು ಫ್ಲವರ್ ಬಿಸ್ನೆಸ್ ಮಾಡಬೇಕು ಅಂದರೆ, ನಾನೊಂದು ಯೂಟ್ಯೂಬ್ ನಂದು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಕ್ಲೀನಾಗಿ ಹೇಳ್ಕೊಡೋಣ ಅಂತ ಮಾಡಿದ್ದೀನಿ ಎಲ್ಲ. ಈಗ ಯಾವ ಹೆಣ್ಮಕ್ಳು ಬೇಕಾದರೂ ಸ್ಟಾರ್ಟ್ ಮಾಡ್ಕೊಳ್ಳಿ. ನಂತರ ಪ್ರಾಬ್ಲಮ್ ಇರೋರು ಬೇಕಾದಷ್ಟು ಜನ ಇರ್ತಾರೆ, ಏನಾದ್ರು ಅಚೀವ್ ಮಾಡಬೇಕು. ವೆಡ್ಡಿಂಗ್ ಪ್ಲ್ಯಾನಿಂಗ್ ಎಲ್ಲ very lucrative for girls, it is best actually ಮಾಡೋದು.
hmm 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 hmm
ಆಮೇಲೆ ಲೈಕ್ ಲ್ಯಾಂಡ್ಸ್ಕೇಪಿಂಗ್ ಜರ್ನಿ ಸ್ಟಾರ್ಟ್ ಆಯ್ತು ನಂದು.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗ ನಾನು ಇದನ್ನೆಲ್ಲ ನಮ್ಮ ಹುಡುಗರುಗಳು ಮಾಡ್ಕೊಳ್ಳಿ ಅಂತ ಬಿಟ್ಟೆ ಡೆಕೋರೇಷನ್ದೆಲ್ಲ. ನಾನು ಇವೆಂಟ್ಸು ಕಂಪ್ಲೀಟಾಗಿ ಬಿಟ್ಟೆ. ಅಲಿಯನ್ಸ್ ಫ್ರಾನ್ಸಿಸ್ನವ್ರದ್ದು ಒಂದು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ಲು ಮಾಡಿದೆ ನಾನು. ಇವೆಂಟ್ ಆರ್ಗನೈಸ್, ಇವೆಂಟ್ ಸಿಕ್ಕಾಪಟ್ಟೆ ನಾನು ಅವಾಗ ಆ ಟೈಮಲ್ಲಿ ಫೇಮಸ್ ಆಗಿಬಿಟ್ಟೆ, ಇವೆಂಟ್ ಆರ್ಗನೈಸಿಂಗ್ ಕಂಪ್ನಿ ನಂದು. ಆಮೇಲೆ ಜೊತೆ ಜೊತೆಗೆ ಸ್ಟ್ಯಾಟ್ಯೂಟರಿ ಇದು ಅದು ಇದು ಎಲ್ಲ ಕಲ್ತ್ಕೊಂಡು ಎಲ್ಲ ಮಾಡ್ತಾಯಿದ್ದೆ. ಆಮೇಲೆ ನನಗೆ ಇದ್ರದ್ದು ಲ್ಯಾಂಡ್ಸ್ಕೇಪಿಂಗ್ ಬ್ರೇಕ್ ಸಿಕ್ತು. ಅವ್ರು ಆಲ್ಬರ್ಟ್ ಇರೋನಿಮಸ್ ಮನೆದು ವರ್ಕ್ ಕೊಟ್ಟರು. ಒಂದು ವಾರ I studied landscaping. ಸ್ಕೂಲ್ಗೆ ಇದಕ್ಕೆ ಹೋಗಿ ಲ್ಯಾಂಡ್ಸ್ಕೇಪಿಂಗು ಬುಕ್ ಶಾಪ್ಗೆ ಹೋಗಿ ಸಪ್ನಾ ಬುಕ್ ಶಾಪು ಅಲ್ಲಿ ಇಲ್ಲಿ ಒಂದಿನ ಎರಡು ದಿನ ನಾನು ಆ ಬುಕ್ ಶಾಪ್ನವ್ರಿಗೂ ಗ್ರ್ಯಾಟಿಟ್ಯೂಡ್ ಹೇಳಬೇಕು. ಯಾಕೆಂದರೆ ಮೂರನೇ ದಿನ ಹೋದಾಗ ಚೇರ್ ಕೊಟ್ಟರು. ನಾನಲ್ಲಿ ಬುಕ್ಕಿನ ರೇಟ್ ನೋಡಿದ್ರೆ 3,000 5,000. ಮೈ ಗಾಡ್, ಅಷ್ಟಷ್ಟೆಲ್ಲ ಬುಕ್ ಕೊಡೋ ಅಷ್ಟು ನನಗೆ ದುಡ್ಡು ಇರಲಿಲ್ಲ, ಮೈಂಡು ಇರಲಿಲ್ಲ. ಮತ್ತು ಏನಿದೆ ಅದರಲ್ಲಿ ಅಂತ ನಾನು ನೋಡಬೇಕಿತ್ತು. ಅಲ್ಲೇ ಬುಕ್ ಶಾಪಲ್ಲಿ ಕೂತ್ಕೊಂಡು ನೋಡಿ ನೋಟ್ ಮಾಡ್ಕೊಂಡು ಬಂದು ಫಸ್ಟ್ ವರ್ಕ್ ಹಿಡಿದೆ.
ವಾಹ್, that is inspirational, very inspirational ಅಲ್ವಾ?
ಅದು Albert ಹಿರಾನಿಮಸ್. ಅದು ಅಷ್ಟು ಮನೇಲಿ ತಾಪತ್ರಯ ಇದ್ದಾಗ, ಅಷ್ಟು ಮಕ್ಕಳು ನೋಡ್ಕೋಬೇಕು, ಮನೆ ಅಡುಗೆ ಕೆಲಸ ಮಾಡಬೇಕು, ಎಲ್ಲ ಮಾಡಬೇಕು, ಎಷ್ಟು ತಾಪತ್ರಯ. ದುಡ್ಡಿನ ಫೈನಾನ್ಷಿಯಲ್ ಇದಿಲ್ಲ, ಫ್ರೀಡಮ್ ಇಲ್ಲ. ಈ ಕ್ಯಾಲ್ಕುಲೇಷನು ಪ್ರತಿಯೊಂದಕ್ಕೂ ಕ್ಯಾಲ್ಕುಲೇಷನ್ ಕ್ಯಾಲ್ಕುಲೇಷನ್ ಕ್ಯಾಲ್ಕುಲೇಷನ್.
ಈಗ ಬಿಟ್ಟಿದ್ದೀರಾ ಕ್ಯಾಲ್ಕುಲೇಷನ್?
ಈಗಲೂ ಕ್ಯಾಲ್ಕುಲೇಷನ್, ಈಗ ಕ್ಯಾಲ್ಕುಲೇಷನ್ ಮಾಡಿಕೊಂಡೇ ಲೇಕ್ ಡೆವಲಪ್ಮೆಂಟ್ ಮಾಡೋದು
ಓಕೆ, ವಂಡರ್ಫುಲಿ. ಕೆಲಸ ಬೇರೆ ಮಾಡ್ತಾ ಇದ್ದೀರಾ, ಒಳ್ಳೆ ಕೆಲಸ. ಓಕೆ, ಯಾ, ಸೊ ಹಾಗೆ ನಿಮಗೆ ಲ್ಯಾಂಡ್ಸ್ಕೇಪಿಂಗ್ದು.
ಬಂತು.
ಹ್ಞೂ ಹ್ಞೂ.
ಆಮೇಲೆ ಸ್ಟುಪ್ ಕನ್ಸಲ್ಟೆಂಟ್ಸ್ದು ಮಾಡಿದೆ. ಅದಾದ.